ನಮಸ್ಕಾರ, ನಿಮ್ಮ Arogya Explained Simple Health Kannada ಚಾನೆಲ್ಗೆ ಸ್ವಾಗತ. ಇವತ್ತು ನಾವು Silent Killer ಎಂದೇ ಕರೆಯಲ್ಪಡುವ ರಕ್ತದೊತ್ತಡ ಬಿಪಿ ಬಗ್ಗೆ ಮಾತಾಡೋಣ. ಭಾರತದಲ್ಲಿ ಪ್ರತಿ ನಾಲ್ಕರಲ್ಲಿ ಒಬ್ಬರಿಗೆ ಬಿಪಿ ಸಮಸ್ಯೆ ಇದೆ. ನೀವು ಮಾತ್ರೆ ತೆಗೆದುಕೊಳ್ಳುತ್ತಿದ್ದರೆ ಇಂದಿನ ಈ 5 ಗೋಲ್ಡನ್ ಟಿಪ್ಸ್ಗಳು ನಿಮ್ಮ ಬಿಪಿಯನ್ನು ನೈಸರ್ಗಿಕವಾಗಿ ನಿಯಂತ್ರಿಸಲು ಸಹಾಯ ಮಾಡಬಹುದು. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಯಾಕಂದ್ರೆ ಕೊನೆಯ ಟಿಪ್ಸ್ ತುಂಬಾ ಮುಖ್ಯ ಮತ್ತು ನಿಮ್ಮ ಬಿಪಿ ನಾರ್ಮಲ್ಗೆ ಬರುವುದನ್ನು ಖಚಿತಪಡಿಸುತ್ತದೆ. ರಕ್ತದೊತ್ತಡ ಎಂದರೇನು? ಬಿಪಿ ಅಂದರೆ ಏನು? ನಮ್ಮ ಹೃದಯ ರಕ್ತವನ್ನು ಪಂಪ್ ಮಾಡಿದಾಗ ಆ ರಕ್ತವು ರಕ್ತನಾಳಗಳ ಮೇಲೆ ಬೀರುವ ಒತ್ತಡವೇ ಬಿಪಿ. ಇದು ಎರಡಂಕಿಗಳಲ್ಲಿರುತ್ತೆ. ಮೇಲಿನ ಅಂಕ ಸಿಸ್ಟಾಲಿಕ್ ಮತ್ತು ಕೆಳಗಿನ ಅಂಕ ಡಯಾಸ್ಟಾಲಿಕ್. ಸಾಮಾನ್ಯ ಬಿಪಿ 120/80 ಅಥವಾ ಕಡಿಮೆ. ಹೈ ಬಿಪಿ 140/90 ಅಥವಾ ಹೆಚ್ಚು. ನಿಮ್ಮ ಬಿಪಿ ಈ ರೇಂಜ್ನಲ್ಲಿಲ್ಲದಿದ್ದರೆ ಎಚ್ಚರವಿರಲಿ. ನಿಯಂತ್ರಿಸದಿದ್ದರೆ ಹೈ ಬಿಪಿ ಹೃದಯಾಘಾತ, ಹಾರ್ಟ್ ಅಟ್ಯಾಕ್, ಪಾರ್ಶ್ವವಾಯು, ಸ್ಟ್ರೋಕ್ ಮತ್ತು ಮೂತ್ರಪಿಂಡದ ಸಮಸ್ಯೆಗಳಿಗೆ ಕಿಡ್ನಿ ಫೇಲ್ಯೂರ್ ಕಾರಣವಾಗಬಹುದು. 5 golden tips. King of BP control. ಉಪ್ಪಿನ ಬಳಕೆ ಕಡಿಮೆ ಮಾಡಿ. ದಿನಕ್ಕೆ ಕೇವಲ 1 ಟೀ ಚಮಚೆ 5 ಗ್ರಾಂ ಉಪ್ಪು ಸಾಕು. ಪ್ಯಾಕೆಡ್ ಫುಡ್, ಜಾಸ್ತಿ ಉಪ್ಪಿರುವ ಆಹಾರ ಮತ್ತು ಉಪ್ಪಿನಕಾಯಿಗಳನ್ನು ಸಂಪೂರ್ಣವಾಗಿ ನಿಲ್ಲಿಸಿ. ಉಪ್ಪು ದೇಹದಿಂದ ಹೊರಹೋಗಲು ಸಹಾಯ ಮಾಡುವ ಖನಿಜವೇ ಪೊಟ್ಯಾಸಿಯಂ. ಪೊಟ್ಯಾಸಿಯಂ ಇರುವ ಆಹಾರಗಳನ್ನು ಹೆಚ್ಚಾಗಿ ತಿನ್ನಿ. ಬಾಳೆಹಣ್ಣು, ಬನಾನಾ, ಪಾಲಕ್, ಸ್ಪಿನಾಚ್, ಸಿಹಿ ಗೆಣಸು, ಸ್ವೀಟ್ ಪೊಟ್ಯಾಟೊ ಮತ್ತು ಬೀನ್ಸ್.
ನಿಮ್ಮ ಹೃದಯವನ್ನು ಬಲಪಡಿಸಿ. ದಿನಕ್ಕೆ 30 ನಿಮಿಷಗಳ ನಡಿಗೆ, ಬ್ರಿಸ್ಕ್ ವಾಕ್ ಅಥವಾ ಸೈಕ್ಲಿಂಗ್ ಮಾಡುವುದರಿಂದ ರಕ್ತನಾಳಗಳು ವಿಶ್ರಾಂತಿ ಪಡೆಯುತ್ತವೆ ಮತ್ತು ಬಿಪಿ ಕಡಿಮೆಯಾಗುತ್ತದೆ. ಕೋಪ, ಆತಂಕ ಮತ್ತು ಒತ್ತಡವು, ಸ್ಟ್ರೆಸ್ ನಿಮ್ಮ ಬಿಪಿಯನ್ನು ದಿಢೀರ್ ಹೆಚ್ಚಿಸುತ್ತದೆ. ದಿನಕ್ಕೆ 10 ನಿಮಿಷ ಧ್ಯಾನ ಅಥವಾ ಆಳವಾದ ಉಸಿರಾಟದ ವ್ಯಾಯಾಮ, ಡೀಪ್ ಬ್ರೀತಿಂಗ್ ಮಾಡಿ. ಸಿಗರೇಟ್ ಮತ್ತು ಆಲ್ಕೋಹಾಲ್ ನೇರವಾಗಿ ರಕ್ತನಾಳಗಳನ್ನು ಕಿರಿದಾಗಿಸಿ ಬಿಪಿಯನ್ನು ಶಾಶ್ವತವಾಗಿ ಹೆಚ್ಚಿಸುತ್ತದೆ. ಯಾವುದೇ ಕಾರಣಕ್ಕೂ ಇದನ್ನು ಸೇವಿಸಬೇಡಿ. ಬೋನಸ್ ಟಿಪ್: ನಿಯಮಿತವಾಗಿ ಬಿಪಿ ಚೆಕ್ ಮಾಡಿ. ಮನೆಯಲ್ಲಿ ಒಂದು ಬಿಪಿ ಮಾನಿಟರ್ ಇಟ್ಟುಕೊಳ್ಳಿ ಮತ್ತು ನೀವು 30 ವರ್ಷ ಮೇಲ್ಪಟ್ಟವರಾಗಿದ್ದರೆ ನಿಮ್ಮ ಮನೆ ಬಾಗಿಲಿಗೆ ಬರುವ ಗೃಹ ಆರೋಗ್ಯ ಕಾರ್ಯಕ್ರಮದಡಿಯಲ್ಲಿ ಉಚಿತವಾಗಿ ಬಿಪಿ ಚೆಕ್ ಮಾಡಿಸಿಕೊಳ್ಳಿ. ಬಿಪಿ ಇರುವವರು ಯಾವ ಆಯಿಲ್ ಬಳಸಬೇಕು? ಉತ್ತರ: ಆಲಿವ್ ಆಯಿಲ್ ಮತ್ತು ಇತರ ಆರೋಗ್ಯಕರ ಎಣ್ಣೆಗಳು ಉತ್ತಮ. ಕಡಿಮೆ ಸಂಸ್ಕರಿಸಿದ ಎಣ್ಣೆ, ಲೋ ರಿಫೈನ್ಡ್ ಆಯಿಲ್ ಬಳಸಿ. ಈ ಟಿಪ್ಸ್ ಅನುಸರಿಸಿ ನಾನು ಮಾತ್ರೆ ನಿಲ್ಲಿಸಬಹುದೇ? ಉತ್ತರ: ವೈದ್ಯರ ಸಲಹೆ ಇಲ್ಲದೆ ಮಾತ್ರೆ ನಿಲ್ಲಿಸಬೇಡಿ. ನಿಮ್ಮ ಬಿಪಿ ನಾರ್ಮಲ್ಗೆ ಬಂದರೂ ವೈದ್ಯರೇ ಡೋಸ್ ಕಡಿಮೆ ಮಾಡಲು ಅಥವಾ ನಿಲ್ಲಿಸಲು ಸಲಹೆ ನೀಡುತ್ತಾರೆ. ಬಿಪಿಯನ್ನು ನಿಯಮಿತವಾಗಿ ಚೆಕ್ ಮಾಡುತ್ತಾ ವೈದ್ಯರನ್ನು ನಿಯಮಿತವಾಗಿ ಭೇಟಿ ಮಾಡಿ. ಇವತ್ತಿನ 5 ಟಿಪ್ಸ್ ನಿಮ್ಮ ಜೀವನ ಶೈಲಿಯಲ್ಲಿ ಬದಲಾವಣೆ ತಂದು ಬಿಪಿ ನಿಯಂತ್ರಿಸಲು ಸಹಕಾರಿ. ನೆನಪಿಡಿ, ಉಪ್ಪು ಕಡಿಮೆ ಮಾಡಿ, ಚಟುವಟಿಕೆಯಿಂದಿರಿ ಮತ್ತು ಶಾಂತವಾಗಿರಿ. ಈ ಉಪಯುಕ್ತ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಮನೆಯ ಹಿರಿಯರಿಗೆ ಹಾಗೂ ಸ್ನೇಹಿತರಿಗೆ ಶೇರ್ ಮಾಡಿ. ಇಂತಹ ಸರಳ ಆರೋಗ್ಯ ಮಾಹಿತಿಗಾಗಿ ನಮ್ಮ ಚಾನೆಲ್ Arogya Explained Simple Health ಕನ್ನಡಗೆ subscribe ಮಾಡಿ ಮತ್ತು ನಿಮ್ಮ ಪ್ರಶ್ನೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಕೇಳಿ.